ಹಲೋ.
ಹಲೋ.
ಅಣ್ಣ ನಮಸ್ಕಾರ.
ಹಾಂ, ನಮಸ್ಕಾರ ಅಣ್ಣ.
ಅಣ್ಣ ನಮ್ಮ ಹೆಸರು ಸಂಚಾರಿ ಮಂಜು ಅಂತೇಳಿ.
ಹೌದಾ ಅಣ್ಣ?
ಹಾಂ, ನಮ್ಮದೊಂದು Sanchari Manju vlogs YouTube channel ಐತಿ.
ಹಾಂ, ಹೌದಾ ಅಣ್ಣ?
ಹಿಂಗೆ ಮೊನ್ನೆ ಇನ್ಸ್ಟಾಗ್ರಾಮ್ದಾಗ ಒಂದು ವಿಡಿಯೋ ನೋಡಿದ್ದೀವಿ, ಬೊಂಬಾಟ್ ಬಸಣ್ಣ ಅವ್ರದ್ದು ಎದೆ ಮೇಲೆ ಟ್ಯಾಟೋ ಹಾಕೊಂಡಿದ್ದ ಫೋಟೋನ, ಅದು ನೀವೇ ತಾನೇ ಅಣ್ಣ?
ಹಾಂ, ನಾವೇ ಅಣ್ಣ, ನಾವೇ.
ತಣ ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಅಣ್ಣ.
ಮಂಜುನಾಥ್. ಯಾವ ಊರಣ್ಣ, ಯಾವ ಜಿಲ್ಲಾ, ಯಾವ ತಾಲೂಕು?
ರಾಮದುರ್ಗ ಅಣ್ಣ.
ಅಣ್ಣ.
ಕನಕಗಿರಿ ತಾಲೂಕು, ಕೊಪ್ಪಳ ಜಿಲ್ಲಾ ಅಣ್ಣ.
ಊರು ರಾಮದುರ್ಗ.
ಹಾಂ ಅಣ್ಣ, ಊರು ರಾಮದುರ್ಗ.
ಆಮೇಲೆ ಕೊಪ್ಪಳ ಜಿಲ್ಲಾ,
ಹಾಂ, ಕೊಪ್ಪಳ ಜಿಲ್ಲಾ ಅಣ್ಣ.
ತಾಲೂಕು
ಕನಕಗಿರಿ ಅಣ್ಣ.
ಕನಕಗಿರಿ.
ಹಾಂ.
ಏನು ಕೆಲಸ ಮಾಡ್ತೀರಣ್ಣ?
ಏನಿಲ್ಲ ಅಣ್ಣ, ಕಾಲೇಜ್ ಹೋಗ್ತೀವಿ ಅಣ್ಣ.
ಹಾಂ ಅಣ್ಣ.
ಹಾಂ, ಇಲ್ಲಿಂದ ಗಾಡಿಗಳು ಇದಾವಣ್ಣ, ಗಾಡಿ ಹೊಡ್ತೀವಿ.
ಡ್ರೈವಿಂಗ್ ಕೆಲಸನೂ ಮಾಡ್ತೀರಿ, ಈತ ಕಾಲೇಜಿಗೆ ಹೋಗ್ತೀರಿ.
ಹಾಂ ಅಣ್ಣ. ಹಾಂ ಅಣ್ಣ.
ಬೊಂಬಾಟ್ ಬಸಣ್ಣವ್ರಿಗೆ ಒಂದು ಅಭಿಮಾನದಿಂದ ಫೋಟೋ ಹಾಕೊಂಡು ನೋಡಿದ್ದು ಭಾಳ ಖುಷಿ ಆತಣ. ನಮ್ಮ ಕಡೆಯಿಂದಲೂ ನಿಮ್ಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು.
ಹೌದಾ ಅಣ್ಣ, thank you ಅಣ್ಣ.
ಇವಾಗಿಂದ ಬೊಂಬಾಟ್ ಬಸಣ್ಣಗೆ ಅಭಿಮಾನಿಗಳಾದ್ರಿ ಅಣ್ಣ ನೀವು ಯಾವ ಹಾಡಿಂದ ಅಥವಾ ಒಂದಿಷ್ಟು ಅಭಿಮಾನಿಗಳಿಗೆ ಆಗ್ಬೇಕಾದ್ರೆ ಒಂದಿಷ್ಟು ಹಾಡುಗಳು ಮನಸ್ಸಿಗೆ ನೆಟ್ಟಿರ್ತಾವಣ್ಣ.
ಹಾಂ.
ನಾವೀಗ ಸಪೋಸ್ ಹೇಳ್ಬೇಕಂದ್ರೆ ಮಲ್ಲೇಶ್ ಮಂಡೋಳೆ ಫ್ಯಾನ್ಸ್, ಒಂದಿಷ್ಟು ಮಸ್ತ್ ಐತಿ ಮನಕ ಕ್ಯಾಸೆಟ್ ನನ್ನ ಹಾಡುಗಳನ್ನ ಕೇಳಿ ಮಲ್ಲೇಶ್ ಮಂಡೋಳೆ ಸರ್ಗೆ ಫ್ಯಾನ್ಸ್ ಆದ್ವಿ.
ಹಾಂ ಅಣ್ಣ.
ಅಲ್ಲಿಂದ ಅವ್ರು ಒಂದಿಷ್ಟು ಹಾಡುಗಳು ಕೇಳ್ತಾ ಕೇಳ್ತಾ ಅಗ್ದಿ ಇನ್ನೂ ಬಿಗ್ ಫ್ಯಾನ್ಸ್ ಆದ್ವಿ ನಾವು. ಆ ರೀತಿ ಒಂದಿಷ್ಟು ಬೊಂಬಾಟ್ ಬಸವಣ್ಣಗಳಿಗೆ ಅಭಿಮಾನಿಯಾಗಿ ಇವತ್ತು ಎದೆ ಮೇಲೆ ಅವರು ಫೋಟೋ ಟ್ಯಾಟೋ ಹಾಕೊಳ್ಳೋ ಲೆಕ್ಕಕ್ಕೆ ನಿಮಗೆ ಅಭಿಮಾನಿ ಅವ್ರಿಗೆ ಆಗಿರಂದ್ರೆ ಯಾವ ಹಾಡು ಎಸ್ಕಿ ಅವ್ರಿಗೆ ಇಷ್ಟ ಆಯ್ತು, ಹೆಂಗೆ ಅವ್ರಿಗೆ ಅಭಿಮಾನಿಗಳಾದ್ರಿ?
ಯಾವ ಇವು ಅಂತ ಯಾವ ಇಲ್ಲ ಅಣ್ಣ.
ಹಾಂ,
ರಾಮು ಬುಕ್ನಟ್ಟಿ ಅಂತೇಳಿ ಸಾಹಿತ್ಯಗಾರ ಅಣ್ಣ.
ಹೌದಣ್ಣ, ಕೇಳಿವಣ್ಣ. ಹಾಂ, ಸಾಹಿತ್ಯಗಾರನ ಹೆಸರು.
ಹಾಂ, ಅಲ್ಲಿಂದ ಪರಿಚಯ ಆಯ್ತಣ್ಣ.
ಹಾಂ
ಅಲ್ಲಿಂದ ನಮ್ಮ ರಾಮು ಅಣ್ಣ ಅಯ್ಯಣ್ಣ ಅಂತ ಹೇಳಿ ಇದ್ನಣ್ಣ ಇಲ್ಲಿ ವಿಠಲಪ್ಪ.
ಹಾಂ ಅಣ್ಣ. ಹಾಂ
ಆ ಅಣ್ಣನಿಂದ ಪರಿಚಯ ಅಣ್ಣ. ಇದು ಮುದ್ದೇಬಿಹಾಳಿಗೆ ಹೋಗಿದ್ವಿ ಅಣ್ಣ ಒಂದು ಸ್ಟುಡಿಯೋಕ್ಕೆ.
ಹಾಂ ಅಣ್ಣ.
ಒಂದು ಹಾಡ ಆಡ್ಸ್ಕೊಂಬರಕ್ಕೆ ಹೋಗಿದ್ವಿ ಅಣ್ಣ.
ಹಾಂ ಅಣ್ಣ.
ಅವಾಗಿಂದ ಅಣ್ಣ ಪರಿಚಯ ಆದ್ನಣ್ಣ.
ಬಸಣ್ಣವ್ರು ಪರಿಚಯ ಆದ್ರು. ಹಾಂ ಅಣ್ಣ.
ಬಸಣ್ಣವ್ರು ಪರಿಚಯ ಆದ್ರಣ್ಣ.
ಹಾಂ
ಅಲ್ಲಿಂದ ಒಳ್ಳೆ ಹಂಗೆ ಅವಾಗ ಅವಾಗ ಫೋನ್ ಮಾಡ್ಕೊಂತ ಇದ್ವಿ ಅಣ್ಣ ಅಣ್ಣಗೆ.
ಹಾಂ ಅಣ್ಣ.
ಅಲ್ಲಿಂದ ಹಂಗ ಮೊನ್ನೆ ಜೂನ್ 5ಕ್ಕನ ಬರ್ತಡೇ ಸೆಲೆಬ್ರಿಟಿ ಇದಕ್ಕೆ ಹೋಗಿದ್ವಿ ಅಣ್ಣ.
ಹಾಂ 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 ಹಾಂ.
ಹೋಗಿ ಅಲ್ಲಿ ಒಂದು ದಿವಸ ಇದ್ದು ವಸ್ತಿ ಇದ್ದು ಬಂದ್ವಿ ಅಣ್ಣ ಅಲ್ಲಿ ಅಣ್ಣ.
ಅಲ್ಲೇ ಬಸಣ್ಣವ್ರ ಕುರಿಯಾಗ ಇದ್ರಿ?
ಹಾಂ ಅಣ್ಣ, ಬಸವಣ್ಣವ್ರ ಊರಾಗಿದ್ವಿ.
ಹಾಂ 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 ಹಾಂ.
ಊರಾಗಿದ್ವಿ ಅಣ್ಣ. ಅಣ್ಣನ ಚಲೋ ನೋಡ್ತಾನಣ್ಣ, ಯಾರು ಹೋದ್ರೆ ಬಂದ್ರೆ ಬರ್ರಿ ಅಣ್ಣ ಅಂತ ಕೇಳ್ತಾಣ.
ಹಾಂ ಹಾಂ, ಎಲ್ಲರನ್ನೂ ಒಳ್ಳೆ ಪ್ರೀತಿಯಿಂದ ಮಾತಾಡ್ಸ್ತಾನ.
ಪ್ರೀತಿಯಿಂದ ಮಾತಾಡ್ತಾನಣ್ಣ.
ಹಾಂ ಅಣ್ಣ.
ಹಂಗಾಗಿ ಅಭಿಮಾನಿ.
ಹಾಂ, ಅವ್ರ ಹಾಡುಗಳು ಕೇಳ್ಕಂತ ಅವ್ರ ಜನಗಳಿಗೆ ತೋರಿಸೋ ಪ್ರೀತಿಗೆ ಎಲ್ಲ ಒಟ್ಟು ಅವ್ರ ಗುಣಗಳಿಗಾಗಲಿ ಅವ್ರ ಹಾಡುವಂಥ ಹಾಡುಗಳಿಗಾಗಲಿ ಅಭಿಮಾನಿಗಳಾದ್ರಿ.
ಹಾಂ ಅಣ್ಣ.
ಹಾಂ ಹಾಂ ಹಾಂ, ಒಳ್ಳೇದಣ್ಣ. ಅವರಲ್ಲಿ ಇರೋದು ಕಲೆ ಆಯ್ತು, ಜನಗಳಿಗೆ ಅವ್ರು ಕೊಡೋ ಬೆಲೆ ಆಯ್ತು, ಭಾಳ ದೊಡ್ಡದೈತಣ್ಣ.
ಹಾಂ ಅಣ್ಣ. ಅಣ್ಣ ಬೊಂಬಾಟ್ ಬಸಣ್ಣ ಯಾವಾರ ಒಂದು ಸಾಂಗ್ ಬಿಟ್ಟಿದ್ರೆ ಅವನು ಫಸ್ಟ್ ಆ ಸಾಂಗ್ ಹೋಗಿ ಕೇಳಿ ಗಾಡಿಗೆ ಡೆಕ್ಕಿಗೆ ಹಾಕಿ ಆಡಿಸ್ತೀವಿ ಅಣ್ಣ.
ಓ ಹೋ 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 ಹಾಂ, ನಿಮ್ಗೆ ನೀವು ಮಾಡೋ ಡ್ರೈವಿಂಗ್ ಮಾಡುವಂಥ ಗಾಡಿ ಒಳಗೆ.
ಹಾಂ, ಹಚ್ಕೊಂಡು ಕೇಳ್ತಾ ಇರ್ತೀರಿ.
ಹಾಂ ಹೌದಣ್ಣ.
ಹಾಂ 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 ಓಕೆ.
ನಮ್ಮೂರಲ್ಲಿ ಮೊನ್ನೆ ಟ್ಯಾಟು ಹಾಕ್ಸಿದಲ್ಲಿಂತ್ರ ನನ್ನ ಹೆಸರೇ ಮರ್ತೇ ಬಿಟ್ಟಿದ್ರು.
ಹಾಂ ಅಣ್ಣ.
ಎಲ್ಲಾದರೂ ಬರೀ ಬೊಂಬಾಟ್ ಬಸಣ್ಣ ಬಾ ಬೊಂಬಾಟ್ ಬಸಣ್ಣ ಅಂತಂದು ಬಿಟ್ಟು.
ಫ್ರೆಂಡ್ ಸರ್ಕಲ್ನಾಗ.
ಹಾಂ ಅಣ್ಣ.
ಹಾಂ, ನೀನು ಟ್ಯಾಟೋ ಹಾಕೊಂಡೆ ಅಂದ್ರೆ ಬೊಂಬಾಟ್ ಬಸಣ್ಣ ಬೊಂಬಾಟ್ ಬಸಣ್ಣ ಅಂತಾರ.
ಹಾಂ ಅಣ್ಣ, ನನ್ನ ಹೆಸರನ್ನು ಭಾಳ ಕರೆಯಲ್ಲ ಹುಡ್ರು ಅಂತ ಬಾರ ಬಾ ಬೊಂಬಾಟ್ ಬಸಣ್ಣ ಅಂತ ಅಂದ್ರಣ್ಣ.
ಹಾಂ ಹಾಂ ಹಾಂ, ಒಳ್ಳೇದಣ್ಣ. ಎಲ್ಲಿ ಯಾವ ಊರಾಗ ಹಾಕೊಂಡಣ್ಣ ಟ್ಯಾಟೋ ಅದನ್ನ?
ಕೊಪ್ಪಳ ಅಣ್ಣ.
ಕೊಪ್ಪಳ.
ಹಾಂ.
ನೀವು ಅನ್ಕೊಂಡ ಪ್ರಕಾರ ಹಾಕ್ಯಾರಣ್ಣ ಟ್ಯಾಟೋ ಅವ್ರ?
ಹಾಂ, ನಾ ಅನ್ಕೊಂಡ ಪ್ರಕಾರನ ಹಾಕ್ಯಾರಣ್ಣ.
ಅಲ್ಲ, ಯಾಕಂದ್ರೆ ಈಗ ಒಂದಿಷ್ಟು ಹಿಂಗೆ ಬರಬೇಕು ಅನ್ನೋದು ನಮ್ಮ ಹತ್ರ ಇರುತ್ತೆ.
ಚೆನ್ನಾಗಿ.
ಬಟ್ ಎಲ್ಲೇ ಒಂಥರ ಅದು ಕರೆಕ್ಟಾಗಿ ಅವ್ರನ್ನ ಹೇಳಿ ಥರ ಹಾಕಿಟ್ಟಿದ್ರೆ ಮಾತ್ರ ಮನುಷ್ಯನಿಗೆ ಖುಷಿ ಆಗುತ್ತೆ.
ಹಾಂ.
ಇಲ್ಲ ಅಂದ್ರೆ ಅದೊಂದು ಫೀಲ್ ಕಾಡುತ್ತೆ ಮನುಷ್ಯನಿಗೆ, ನನಗೆ ಈ ಥರ ಬೇಕಾಗಿತ್ತು, ಈ ಥರ ಆಗ್ಬಿಡ್ತಲ್ಲ ಅನ್ನೋ.
ಇಲ್ಲ ಅಣ್ಣ, ನಾನು ಫೋಟೋ ಹೆಂಗೆ ಇದು ಮಾಡಿದ್ದೀನಿ ಹಂಗೆ ಹಾಕಿದಾರಣ್ಣ.
ಅದೇ ರೀತಿ ಯಾವುದೇ ಅದ್ರೊಳಗೆ ನಿನಗೆ ಇದಿಲ್ಲ,
ಇಲ್ಲ ಅಣ್ಣ, ಯಾವುದೇ ಇದಿಲ್ಲ.
ಖುಷಿ ಆಯ್ತು ಒಟ್ಟು ಆ ಫೋಟೋ ಟ್ಯಾಟೋ ಕರೆಕ್ಟಾಗಿ ಹಾಕಿದಾರ.
ಹಾಂ, ಕರೆಕ್ಟಾಗಿ ಹಾಕಿದಾರಣ್ಣ. 2 ತಾಸು ಹಾಕಿದಾರಣ್ಣ ಟ್ಯಾಟು.
2 ತಾಸು ವರ್ಕ್ ಮಾಡ್ಯಾರ ಅದನ್ನೆಲ್ಲ.
ಹಾಂ ಅಣ್ಣ, 2 ತಾಸು.
<laughs> ಅದೇ ಅಲ್ಲಿ ವರ್ಕ್ ಮಾಡ್ಬೇಕಾಗಿರೋ ಆಗ ತ್ರಾಸು ಗ್ರೀಸ್ ಏನು ಹೆಂಗೆ ಏನು ಯಾಕಾರ ಹಾಕೊಂಡು ಮರ ಹಿಂಗೆ ಏನಾರ ಅನಿಸುತ್ತಾ? ಹಲೋ,
ಹಾಂ ಅಣ್ಣ.
ಅದು ಹಾಕಬೇಕಾದ್ರೆ ಏನಾರು ತ್ರಾಸ ಗಿರಿಸು ಯಾಕಾರ ಹಾಕೊಂಡು ಮರ ಅಂತ 2 ಗಂಟೆಗಳ ಕಾಲ ನೀನು ಇದು ಮಾಡಿದಲ್ಲ, ಆ ಥರ ಏನಾರ ಫೀಲ್ ಆತ ಅಥವಾ ನೀನು ಅಭಿಮಾನಕ್ಕೆ ಅದನ್ನೆಲ್ಲ ಮರ್ತಾ ಬಿಟ್ಟಿದ್ದೆ ಹೆಂಗ ಅಂತ?
ಹಾಂ. ಹಾಂ. ಇಲ್ಲ ಅಣ್ಣ, ಆ ಥರ ಏನೂ ಆಗಿಲ್ಲ ಅಣ್ಣ. ನೋವು ಆಗಿದೆ ಆದರೂ
ಹಾಂ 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 ಹಾಂ
ಅಣ್ಣನ ಮೇಲೆ ಅಭಿಮಾನ ಜಾಸ್ತಿ ಇದ್ದಕ್ಕೆ ಹಾಕಿದ್ದೆ, ಇದು ಮಾಡಿದೆ.
ಹಾಂ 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 ಹಾಂ. ಇಲ್ಲ, ಅದು ಮತ್ತು ಅಭಿಮಾನ ಜಾಸ್ತಿ ಇದ್ದಾಗ ಏನು ಬೇಕಾದ್ರೂ ಮಾಡ್ತಾರಣ್ಣಯ್ಯ.
ಹಾಂ ಅಣ್ಣ.
ಒಂದಿಷ್ಟು ಅದು ಹೆಂಗೈತೋ ಗೊತ್ತಿಲ್ಲ, ಟ್ಯಾಟೋದಿಂದ ಜೀವಕ್ಕೆ ಆಗಲಿ ದೇಹಕ್ಕಾಗಲಿ ಏನು ಅಪಾಯ ಐತೋ ಹೆಂಗೈತೋ ನನಗಂತೂ ಗೊತ್ತಿಲ್ಲಣ್ಣ, ಅದ್ರ ಬಗ್ಗೆ ನನಗೆ ರಿಸರ್ಚ್ ಇಲ್ಲ.
ಹಾಂ ಅಣ್ಣ. ಹಾಂ.
ಬಟ್ ಏನೋ ಅಭಿಮಾನಕ್ಕೆ ಒಂದು ಹಾಕೊಂಡಿರಿ, ಒಳ್ಳೇದಾಗಲಿ.
ಹಾಂ.
ಯಾಕಂದ್ರೆ ಅಭಿಮಾನ ಆಗಲಿ ಯಾರೋ ಇನ್ನೊಬ್ಬರಾಗಲಿ ಅವರು ಮಾಡುವಂಥದಕ್ಕಾಗಲಿ ಅವ್ರಿಗೆ ಇನ್ನೊಬ್ರಿಗೆ ತೊಂದರೆ ಆಗ್ಬಾರ್ದು, ಹೌದಿಲ್ಲ?
ಹೌದಣ್ಣ, ಹೌದು, ತೊಂದರೆ ಆಗ್ಬಾರ್ದು.
ಪ್ರೀತಿ ಅಂತ ಪ್ರೀತಿಸ್ತಾನೆ ಇರ್ಬೇಕು. ಆ ಮನುಷ್ಯ ಪ್ರೀತಿಸ್ತಾ ತನ್ನ ಜೀವಕ್ಕೆ ಏನಾರು ಮಾಡ್ಕೊಳೋದು ಆಗ್ಬಾರ್ದು. ಈಗ ಟ್ಯಾಟೋ ಹೆಂಗೈತೋ ಏನೋ, ಅದು ಜೀವಕ್ಕೆ ಏನಾಗತ್ತೋ ದೇಹಕ್ಕೆ ಏನಾರು ಆಗತ್ತೋ ಪ್ರಾಬ್ಲಮ್, ಮುಂದೆ ಇವಾಗ ಏನಾಯ್ತೋ ಮುಂದೆ ಏನಾರು ಆಗತ್ತೋ ಅನ್ನೋದು ಗೊತ್ತಿಲ್ಲ.
ಇಲ್ಲ ಅಣ್ಣ, ಅದೇನಿಲ್ಲ.
ಸಾಕಷ್ಟು ಜನ ಇವಾಗ ಟ್ಯಾಟೋ ಹಾಕೊಳ್ಳೋದು ಒಂದು ಟ್ರೆಂಡ್ ಆಗ್ಬಿಡುತ್ತೆ. ಎಲ್ಲಿ ದೇಹದಾಗ ಇಂಚು ಎಲ್ಲಿ ಇಂಚು ಇಂಚು ಮೂಲೆ ಮೂಲೆಗೆಲ್ಲ ಟ್ಯಾಟೋ ಹಾಕೊಂಡ್ಬಿಟ್ಟಾರ.
ಹೌದಣ್ಣ.
ಅದು ವಿಷಯ ಬೇರೆ. ಬಟ್ ಆದರೂ ಇಲ್ಲಿ ಆದರೂ ಅದು ಹೇಳಕ್ಕೆ ಬರಲ್ಲ, ಹೆಂಗೋ ಏನಂತ ಗೊತ್ತಿಲ್ಲ. ಬಟ್ ಇರಲಿ, ಒಟ್ಟಾರೆ ಹಾಕೊಂಡೇನ ಖುಷಿ ಆಯ್ತು.
ಹಾಂ. ಹಾಂ.
ನಮ್ಮ ಬೊಂಬಾಟ್ ಬಸವನವ್ರಿಗೆ ಜನಪದ ಲೋಕದಾಗ ಟ್ಯಾಟೋ ಹಾಕೊಂಡಿದ್ದ ಮೊದಲನೇ ವ್ಯಕ್ತಿ ಕೂಡ ನೀವು ಅನಿಸುತ್ತೆ.
ಹೌದಣ್ಣ, ಹೌದಣ್ಣ.
ನಾನು ಬಸವಣ್ಣನ ಕೇಳಿದೆ, ಟ್ಯಾಟೋ ಹಾಕೊಂಡಿದ್ದು ಅವರ ಮೊದಲಣ ಅಂತ ಹೇಳಿದ್ರು.
ಹಾಂ. ಹಾಂ.
ನಾನು ನೀವು ಅವರ ಫಸ್ಟ್ ಮತ್ತು ಮತ್ತೆ ಯಾರು ಹಾಕೊಂಡಿದ್ರಣ ಅಂತ ಕೇಳಿದೆ, ಇಲ್ಲಣ್ಣ ಅವರ ಫಸ್ಟ್ ಅಂತ ಹೇಳಿದ್ರು.
ಹೌದಾ?
ಹಾಂ, ಅವ್ರಿಗೆ ಕೂಡ ಮಾತಾಡಿದ್ ನಿಮ್ಮ ಟ್ಯಾಟೋ ಹಾಕೊಂಡ್ಮೇಲೆ ನಿಮ್ಮ ನಂಬರ್ ಕೇಳಬೇಕಾದ್ರೆ ಅವ್ರಿಗೆ ಫೋನ್ ಹಚ್ಚಿ ಮಾತಾಡಿ ಅವ್ರ ಹತ್ರ ನಿಮ್ಮ ನಂಬರ್ ಇಸ್ಕೊಂಡೆ.
ಹಾಂ. ಹಾಂ. ಹಾಂ ಅಣ್ಣ, ಟ್ಯಾಟು ಹಾಕ್ಸಿಂದನ ಅಣ್ಣಗೆ ಹಚ್ಚಿದ್ವಿ ಅಣ್ಣ.
ಹ್ಞೂ ಹಾಂ ಅಣ್ಣ.
ಅಣ್ಣ ಒಂದಿಟ್ಟು ಯಾಕೆ ಹಾಕ್ಸಕ್ಕೆ ಹೋಗಿದ್ದೀವಪ್ಪ ಅಂದ.
ಹಾಂ ಹಾಂ
ಇರ್ಲಣ್ಣ, ಹಂಗೆ ಅಭಿಮಾನಕ್ಕಂತ ಹಾಕ್ಸಿಬಿಟ್ಟಿದ್ವಿ ಅಂತ.
ಹಾಂ.
ಹಾಂ.
ಅದೇ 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 ಇರಲಿ ಮಂದಣ್ಣವ್ರೆ.
ಹಾಂ. ಮನೆಯವರು ಏನು ಅಂದಿಲ್ಲ ಅಣ್ಣ.
ಹ್ಞೂ, ಎಲ್ಲ ಒಟ್ಟು ಐತಿ.
ಹಾಂ.
ಎಲ್ಲರದು ಸಪೋರ್ಟ್ ಇರಲಿ ಅಣ್ಣ, ಒಳ್ಳೇದಾಗಲಿ ಮಂದಣ್ಣವ್ರೆ.
ಹಾಂ, ಆಯ್ತಣ್ಣ.
ಹಾಂ, ಹಿಂಗೆ ಕಲಾವಿದ್ರನ್ನ ಬೆಳೆಸ್ತಾ ಇರಿ, ಪ್ರೀತಿಸ್ತಾ ಇರಿ.
ಹಾಂ.
ಮತ್ತೆ ಫೋನ್ ಮಾಡ್ತೇನೆ ಅಣ್ಣ ನಿಮ್ಮ ಜೋಡಿ, ಯಾವಾಗ ಯಾವಾಗ ಫ್ರೀ ಇದ್ದಾಗ ಮಾತಾಡ್ತೀನಿ.
ಹಾಂ, ಮಾಡಿ.
ಇಡೋಣ ಅಣ್ಣ, ನಮಸ್ಕಾರ ಅಣ್ಣ.
ಹಾಂ, ನಮಸ್ಕಾರ.